ಹರೇ ಕೃಷ್ಣ. ಸರ್ವತ್ರ ಪ್ರಸಿದ್ಧಾಧಿಕರಣ ಸರ್ವಗತತ್ವಾಧಿಕರಣ, ಇದು ಎರಡನೆಯ ಪಾದದ ಮೊದಲನೇ ಅಧಿಕರಣ ಹಾಗೂ ಒಟ್ಟಾರೆ ಬ್ರಹ್ಮಸೂತ್ರಗಳ ಹದಿಮೂರನೇ ಅಧಿಕರಣ. ಅಂದರೆ ಈ ಮೊದಲನೇ ಪಾದದಿಂದ ಹಿಡಿದುಕೊಂಡು ಹದಿಮೂರನೇ ಅಧಿಕರಣ. ದೇವತೆ ಅನಿಸ್ತಕ್ಕಂತಹ ಆದಿತ್ಯ ಹಾಗೂ ಎಲ್ಲ ಜೀವರುಗಳು ಸರ್ವಗತರಲ್ಲ ಅಂತ ಹೇಳೋದು, ಪ್ರೂವ್ ಮಾಡೋದು. ಆಯಾ ಶ್ರುತಿ ಪ್ರಕರಣ ವಿಶೇಷಗಳಲ್ಲಿ ಉಕ್ತವಾದಂಥ ವ್ಯಾಪ್ತತ್ವ, ಬ್ರಹ್ಮ ಶಬ್ದಾರ್ಥತ್ವ, ಅಶರೀರತ್ವ, ಅಶ್ರುತತ್ವ ಇವೇ ಮೊದಲಾದ ಧರ್ಮಗಳು ಪರಬ್ರಹ್ಮನಾದ ವಿಷ್ಣುವಿನನ್ನು ಬಿಟ್ಟು ಬೇರೆಯವರಲ್ಲಿ ಇಲ್ಲ. ಆದ್ದರಿಂದ ವಿಷ್ಣುವೇ ಸರ್ಗ ಸರ್ವಗತನಾಗಿದ್ದಾನೆ ಅಂತ ತೋರಿಸ್ಕೊಳ್ತಕ್ಕಂಥದ್ದು. ಈ ಅಧಿಕರಣದಲ್ಲಿ ಸರ್ವಗತವೆಂಬ ಲಿಂಗಾತ್ಮಕವಾದ ಅನ್ಯತ್ರ ಪ್ರಸಿದ್ಧ ಶಬ್ದವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಅಣುಭಾಷ್ಯದಲ್ಲಿ ಸರ್ವಗಃ ಅಂತ ಹೇಳಲಾಗಿದೆ. ಅಂದರೆ ಪರಬ್ರಹ್ಮನಲ್ಲಿ ಮಾತ್ರ ಇವೆಲ್ಲ ಗುಣಧರ್ಮಗಳು ಇವೆ ಮತ್ತು ಯಾರಲ್ಲಿಯೂ ಈ ಗುಣಧರ್ಮಗಳು ಇಲ್ಲ ಅಂತ ಹೇಳ್ತಕ್ಕಂಥದ್ದು ಈ ಅಧಿಕರಣ. ಈ ಅಧಿಕರಣದ ವ್ಯಾಪ್ತಿಯಲ್ಲಿ ಎಂಟು ಸೂತ್ರಗಳು ಬರ್ತವೆ. ಮೂವತ್ತೆರಡನೇ ಸೂತ್ರ ಟೋಟಲ್, ಒಂದನೇ ಸೂತ್ರ ಈ ಅಧಿಕರಣದ್ದು. ಓಂ ಸರ್ವತ್ರ ಪ್ರಸಿದ್ಧೋಪದೇಶಾತ್ ಓಂ, ಇದು ಮೂವತ್ತೆರಡನೆಯ ಸೂತ್ರ. ಸರ್ವತ್ರ ಅಂದರೆ ಪೃಥ್ವಿ ಮುಂತಾದ ಸ್ಥಳಗಳಲ್ಲಿ, ಸರ್ವತ್ರ ಅಂದರೆ ಪೃಥ್ವಿ ಮತ್ತು ಇನ್ನು ಇನ್ನುಳಿದ ಎಲ್ಲ ಸ್ಥಳಗಳಲ್ಲಿ, ಪ್ರಸಿದ್ಧ ಅಂತಸ್ತತ್ವನಾಗಿ ಪ್ರಸಿದ್ಧವಾದಂತಹ ಉಪದೇಶಾತ್ ಬ್ರಹ್ಮಶಬ್ದವನ್ನೇ ಉಲ್ಲೇಖಿಸಿರುವುದರಿಂದ ಸರ್ವಗತನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ ಅಂತ ಈ ಸೂತ್ರ ಮೂವತ್ತೆರಡನೇ ಸೂತ್ರ ಸರ್ವತ್ರ ಪ್ರಸಿದ್ಧೋಪದೇಶಾತ್ ಅಂತ ಹೇಳ್ತದೆ. ಪೃಥ್ವಿ ಮೊದಲಾದ ಸ್ಥಳಗಳಲ್ಲಿ ಅಂತಸ್ತತ್ವನಾಗಿ ಪ್ರಸಿದ್ಧವಾದ ಬ್ರಹ್ಮಶಬ್ದವನ್ನೇ ಉಲ್ಲೇಖಿಸಿರುವುದರಿಂದ ಸರ್ವಗತನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಇನ್ನು ಇದನ್ನು ಮುಂದೆ ಹೆಚ್ಚು ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ಕೊಂತ ಹೋಗ್ ಹೋಗೋದು. ಸ ಯಶ್ಚಾಯಂ ಅಶರೀರಃ ಪ್ರಜ್ಞಾತ್ಮ ಐತರೇಯಾರಣ್ಯಕ ತ್ರೀ ಟು ಫೋರ್ ಇತ್ಯಾದಿನ ಸರ್ವತ್ರ ಉಚ್ಯಮಾನೋ ನಾರಾಯಣ ಏವ. ಯಾವನು ಐತರೇಯದಲ್ಲಿ ಪ್ರತಿಪಾದಿತನೋ ಅವನೇ ಪ್ರಾಕೃತ ಶರೀರರಹಿತನು, ಜ್ಞಾನ ಸ್ವರೂಪನು ಇತ್ಯಾದಿ ಮೊದಲಾದ ವಾಕ್ಯಗಳಿಂದ ಎಲ್ಲೆಲ್ಲಿಯೂ ವ್ಯಾಪ್ತತ್ವವನ್ನು ಹೊಂದಿರುವ ಪುರುಷನು ನಾರಾಯಣನೇ ಆಗಿದ್ದಾನೆ ಅಂತ ಈ ಐತರೇಯಾರಣ್ಯಕ ಹೇಳ್ತಾನೆ. ಅಂದರೆ ಆ ಪರಬ್ರಹ್ಮನು ಏನಪ್ಪ ಅಂದರೆ ಪ್ರಾಕೃತ ಶರೀರ ಇಲ್ಲ, ಅಪ್ರಾಕೃತ ಶರೀರವನ್ನು ಹೊಂದಿದ್ದಾನೆ. ನಮ್ಮ ಹಾಗೆ ಪಂಚಭೌತಿಕ ಶರೀರ ಇಲ್ಲ, ಪಂಚಭೌತಿಕ ಶರೀರ ನಾಶ ಆಗ್ತಕ್ಕಂಥದ್ದು, ಇದಕ್ಕೆ ಹುಟ್ಟು ನಾಶ, ಬೆಳವಣಿಗೆ ನಾಶ ಇತ್ಯಾದಿ ಇದೆ. ಆದರೆ ಅಪ್ರಾಕೃತ ಶರೀರಿಗೆ ಹುಟ್ಟು ಬೆಳವಣಿಗೆ, ನಾಶ ಇತ್ಯಾದಿ ಯಾವುದೂ ಇಲ್ಲ, ಎಲ್ಲ ಸಮಯದಲ್ಲಿ ಇರತಕ್ಕಂಥದ್ದು. ಅದಕ್ಕೆ ಪ್ರಾಕೃತ ಶರೀರರಹಿತ ಮತ್ತು ಜ್ಞಾನ ಸ್ವರೂಪನು ಅವನು ಸಂಪೂರ್ಣವಾದಂಥ ಪೂರ್ಣಾನಂದವಾಗಿರ್ತಕ್ಕಂಥ ಪೂರ್ಣವಾದಂಥ ಜ್ಞಾನವನ್ನು ಉಳ್ಳಂತಹ ಸ್ವರೂಪ ಉಳ್ತಕ್ಕಂಥ ಪರಮಾತ್ಮ, ಅವನಿಗೆ ಎಲ್ಲೆಲ್ಲಿಯೂ ವ್ಯಾಪ್ತತ್ವವಿದೆ, ಅವನೇ ನಾರಾಯಣ ಅಂತ ಇದು ಐತರೇಯ ಅರಣ್ಯಕ ಹೇಳ್ತದೆ. ತದೇವ ಬ್ರಹ್ಮ ಪರಮಂ ಕವೀನಾಂ, ಮಹಾನಾರಾಯಣ ಉಪನಿಷತ್ತು. ಜ್ಞಾನಿಗಳ ಜ್ಞಾನಿಗಳ ಮತದಲ್ಲಿ ಅದೇ ವ್ಯಾಪ್ತವಾದದ್ದೇ ಪರಬ್ರಹ್ಮಾಖ್ಯವಾದ ವಸ್ತುವು. ಅದು ಜ್ಞಾನಿಗಳೇ ಹೇಳ್ತಾರೆ, ಅದೇನು ಎಲ್ಲ ಕಡೆ ಏನು ವ್ಯಾಪ್ತ ಆಗಿದೆಯಲ್ಲ ಅದೇ ಪರಬ್ರಹ್ಮ ವಸ್ತು. ಅದಕ್ಕೆ ಅಷ್ಟು ಕೆಪಾಸಿಟಿ ಇದೆ, ಅಷ್ಟು ಪವರ್ ಇದೆ. ಬೇರೆ ಯಾವುದಕ್ಕೂ ಆದಿತ್ಯ ಜೀವಿಗಳಿಗೆ ಅಷ್ಟು ಕೆಪಾಸಿಟಿ, ಅಷ್ಟು ಪವರ್ ಇಲ್ಲ. ಅವು ಏನಪ್ಪ ಅಂತಂದರೆ ಸರ್ವತ್ರ ಎಲ್ಲ ಕಡೆ ಇರಲಿಕ್ಕೆ ಅವುಗಳಿಗೆ ಸಾಧ್ಯವಿಲ್ಲ. ಪರಮಂಯೋ ಮಹದ್ಬ್ರಹ್ಮ ಭಾರತ ಹೇಳ್ತದೆ, ಯಾವುದು ತನ್ನ ಆಶ್ರಿತರನ್ನು ಪೂರ್ಣವಾಗಿ ಸಂತೃಪ್ತಿಗೊಳಿಸುವುದೋ ಅದೇ ಮಹದ್ಬ್ರಹ್ಮ ಎಂದು ಕರೆಸಿಕೊಳ್ಳುತ್ತದೆ ಅಂತ ಭಾರತದಲ್ಲಿ ಭೀಷ್ಮರು ಹೇಳಿದ್ದಾರೆ ಇದನ್ನು. ಅಂದರೆ ಯಾರು ಆ ಒಂದು ವಸ್ತುವಿನಲ್ಲಿ ಶರಣು ಹೋಗ್ತಾರೋ, ಆ ಒಂದು ವ್ಯಕ್ತಿಯಲ್ಲಿ ಶರಣು ಹೋಗ್ತಾರೋ, ಆ ಶರಣು ಹೋದಂಥ ವ್ಯಕ್ತಿಗಳನ್ನು ಸಂಪೂರ್ಣವಾಗಿ ಸಂತೃಪ್ತಿಗೊಳಿಸುತ್ತದೆ ಅದೇ ಮಹದ್ ಬ್ರಹ್ಮ. ಉದಾಹರಣೆಗೆ ಯಾರು ಕೈವಲ್ಯವನ್ನು ಹೊಂದುತ್ತಾರೋ ಪೂರ್ಣ ಆನಂದದಿಂದ ಅಲ್ಲಿ ಇರ್ತಾರೆ, ತಮ್ಮ ತಮ್ಮ ಯೋಗ್ಯತಾನುಸಾರ ಪೂರ್ಣ ಆನಂದವನ್ನು ಹೊಂದಿ ಯೋಗ್ಯತಾನುಸಾರ ಆರಾ ಆನಂದವಾಗಿ ಇರ್ತಾರೆ. ಅದಕ್ಕೆ ಸಮಯದ ಲಿಮಿಟೇ ಇಲ್ಲ. ಹಂಗೆ ಕೊಡ್ತಕ್ಕಂಥದ್ದು, ಕೈವಲ್ಯವನ್ನು ಕೊಡ್ತಕ್ಕಂಥದ್ದು ಪರಬ್ರಹ್ಮ ಮಾತ್ರ. ಅವನೇ ಎಲ್ಲ ಕಡೆ ವ್ಯಾಪ್ತಿಸಿದ್ದಾನೆ. ವಾಸುದೇವಾತ್ ಪರಃಕೋನು ಬ್ರಹ್ಮಶಬ್ದೋದಿತೋ ದಿತೋ ಭವೇತ್ ಸಹಿ ಸರ್ವಗುಣೈಃ ಪೂರ್ಣಃ ತದನ್ಯೇ ತುಪಚಾರತಃ ಇತಿ ತಸ್ಮಿನ್ನೇವ ಪ್ರಸಿದ್ಧ ಬ್ರಹ್ಮಶಬ್ದೋಪದೇಶಾತ್. ವಾಸುದೇವನ ಹೊರತಾಗಿ ಇನ್ಯಾರು ತಾನೇ ಬ್ರಹ್ಮಪದ ಶಬ್ದ ಬ್ರಹ್ಮಪದ ವಾಚ್ಯರಾದಾರು? ಏಕೆಂದರೆ ವಾಸುದೇವನೇ ಮಾತ್ರವೇ ಸಕಲ ಕಲ್ಯಾಣ ಗುಣಗಳಿಂದ ಪೂರ್ಣನಾದವನಾಗಿದ್ದಾನೆ. ಸಕಲ ಕಲ್ಯಾಣ ಗುಣಗಳು ಪೂರ್ಣವಾಗಿ ವಾಸುದೇವನಲ್ಲಿವೆ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ. ಇತರರು ಅಮುಖ್ಯವಾಗಿ ಬ್ರಹ್ಮ ಶಬ್ದದಿಂದ ವಾಚ್ಯರಾಗಿ, ಬೇರೆ ಎಲ್ಲರಿಗೂ ಬ್ರಹ್ಮ ಅಂತ ಕರೀತಾರೆ, ಆದರೆ ಅಮುಖ್ಯ ಆ ಪರಮಾತ್ಮನ ಹೆಸರನ್ನು ಆತನಿಗೆ ಇಡಲಾಗಿದೆ, ಆ ವ್ಯಕ್ತಿಗೆ ಇಡಲಾಗಿದೆ, ಆ ದೇವತೆಗೆ ಇಡಲಾಗಿದೆ. ಹಾಗೆ ಆದುದರಿಂದ ಆದಿತ್ಯ ಮೊದಲಾದ ದೇವತೆಗಳು ಬ್ರಹ್ಮ ಶಬ್ದ ವಾಚ್ಯರಲ್ಲ. ಆದಿತ್ಯ ಶಬ್ದ ಪರಬ್ರಹ್ಮನಿಗೆ ಮಾತ್ರ ವಾಚ್ಯನಾಗಿದ್ದಾನೆ. ಇನ್ನು ಮುಂದಿನ ಸೂತ್ರ ಓಂ ವಿವಕ್ಷಿತ ಗುಣೋಪಪತ್ತೇಶ್ಚ ಓಂ ಮೂವತ್ತ್ಮೂರನೇ ಸೂತ್ರವನ್ನು ನಾವು ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.